ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಕೆಲವೇ ದಿನಗಳಲ್ಲಿ 2025 ನೂತನ ಆಂಗ್ಲ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ನೂತನ ಆಂಗ್ಲ ವರ್ಷ 2025 ಎಲ್ಲ ಒಳ್ಳೆಯವರಿಗೆ ಒಳ್ಳೆಯದನ್ನು ಮಾಡಲಿ, ಎಲ್ಲ ಕೆಟ್ಟವರಿಗೆ ಭಗವಂತ ಒಳ್ಳೆಯ ಬುದ್ಧಿ ಕೊಡಲಿ ಅಂತ ಹೇಳ್ತಾ, ವರ್ಷ ಭವಿಷ್ಯ 2025 ಧನುರಾಶಿಗೆ ಹೇಗಿದೆ ಅಂತ ನಾವು ಬಹಳ ಸ್ಥೂಲವಾಗಿ ನೋಡಕ್ಕೆ ಹೋಯ್ತು ಅಂದರೆ, ಗುರು, ಶನಿ, ರಾಹು, ಕೇತುಗಳು ಲಾಂಗ್ ಸ್ಟ್ಯಾಂಡಿಂಗ್ ಪ್ಲಾನೆಟ್ಸು. ಯಾವುದೇ ಒಂದು ಜಾತಕವನ್ನು ನಾವು ಅಥವಾ ಗೋಚಾರವನ್ನು ನೋಡಿದಾಗ ಒಂದು ಸಂವತ್ಸರ ಪರ್ಯಂತ ಸಾಮಾನ್ಯವಾಗಿ ಇರ್ತಕ್ಕಂತಹ ಗ್ರಹಗಳು ಅಂದರೆ ಈ 4 ಗ್ರಹಗಳು. ಇನ್ನು ಉಳಿದ ಗ್ರಹಗಳ ಫಲಗಳನ್ನು ತಿಂಗಳು ತಿಂಗಳುಗಳಲ್ಲಿ ವಾಟ್ಸಪ್ ಸ್ಟೇಟಸಲ್ಲಿ ಹಾಕ್ತಿರ್ತೀನಿ, ನೀವು ಅಲ್ಲಿ ನೋಡ್ಕೋಬೋದು. ಹಾಗಾಗಿ ಈ ಒಂದು ಧನುರಾಶಿಯವರಿಗೆ ಗುರುವಿನಿಂದ ಈ ವರ್ಷ ಹೇಗಿದೆ ಅಂತ ನೋಡಕ್ಕೆ ಹೋಯ್ತು ಅಂದರೆ, ಸದ್ಯದ ಪರಿಸ್ಥಿತಿನಲ್ಲಿ ಗುರು ಆರನೇ ಮನೆಯಲ್ಲಿದ್ದಾನೆ. ಸದ್ಯದ ಪರಿಸ್ಥಿತಿನಲ್ಲಿ ಗುರು ಆರನೇ ಮನೆಯಲ್ಲಿದ್ದಾನೆ ಅಂದರೆ ಮೊದಲನೇದಾಗಿ ಅವರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು. ಏನೋ ಒಂಥರ ಅವರು ನೋಡೋದಕ್ಕೆ ಕಟ್ಟುಮಸ್ತಾಗೇ ಇರ್ತಾರೆ, ಆದರೂ ಕೂಡ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು. ಹಾಗಾಗಿ ಒಂದಲ್ಲ ಒಂದು ರೋಗ ಅನ್ನೋದು ಅವರಿಗೆ ಕಾಡ್ತಾ ಇರುತ್ತೆ. ಶತ್ರು ಪೀಡೆ ಉಂಟಾಗ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ತೊಂದರೆ ಅಥವಾ ವಿಘ್ನಗಳು ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಜನರಲ್ಲಿ ಕಲಹ ಅಥವಾ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ಮತ್ತು ಮಾನಹಾನಿ ಉಂಟಾಗ್ತಕ್ಕಂಥದ್ದು, ಫ್ರೂಟ್ಲೆಸ್ ಟ್ರಾವೆಲಿಂಗ್ ವೃಥಾ ಸಂಚಾರ ಉಂಟಾಗ್ತಕ್ಕಂಥದ್ದು, ಚಿಂತೆ ಅಥವಾ ದುಃಖ ಉಂಟಾಗ್ತಕ್ಕಂಥದ್ದು, ವಿದ್ಯಾರ್ಥಿಗಳಲ್ಲಿ ಹಿನ್ನಡೆ ಅಥವಾ ಆಲಸ್ಯ ಉಂಟಾಗ್ತಕ್ಕಂಥದ್ದು, ಉದ್ಯೋಗ ಅಥವಾ ವ್ಯಾಪಾರ, ಉದ್ಯೋಗದಲ್ಲಿ ಯಾರು ಇರ್ತಾರೆ ಅವರಿಗೆ ಅಧಿಕ ಒತ್ತಡ ಅಥವಾ ಬರಬೇಕಾದಂತಹ ಪ್ರಮೋಷನ್ಸ್ ಬರದೇ ಇರತಕ್ಕಂಥದ್ದು, ಅದೇ ರೀತಿಯಲ್ಲಿ ವ್ಯಾಪಾರದಲ್ಲಿ ಇರ್ತಕ್ಕಂಥವ್ರಿಗೆ ತೊಂದರೆಗಳು ಉಂಟಾಗ್ತಕ್ಕಂಥದ್ದು ಅಥವಾ ಅವರು ಎಕ್ಸ್ಪೆಕ್ಟ್ ಮಾಡೋ ಒಂದು ರೇಂಜಲ್ಲಿ ವ್ಯಾಪಾರ ಲಾಭ ಆಗದೇ ಇರತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂತಹ ಒಂದು ಪಾಸಿಬಿಲಿಟಿ ಇರುತ್ತೆ. ಇನ್ನು ಮೇ 14ರ ನಂತರ ಗುರು ಮಿಥುನ ರಾಶಿಗೆ ಪ್ರವೇಶ ಆದಾಗ ಈ ಒಂದು ಧನುರಾಶಿಯವರಿಗೆ ಗುರುಬಲ ಅನ್ನೋದು ಬರುತ್ತೆ. ಈ ಗುರುಬಲ ಬಂದಾಗ ಅವರಿಗೆ ಹೇಗಿರುತ್ತೆ ಅಂದರೆ, ಅವರು ಸತ್ಕಾರ್ಯಗಳಿಗೆ ಧನವ್ಯಯನ್ನು ಮಾಡ್ತಾರೆ. ಅಂದರೆ ಮನೆಯಲ್ಲಿ ಶುಭ ಕೆಲಸಗಳು ಉಂಟಾಗತ್ತೆ, ವಿವಾಹಾಪೇಕ್ಷಿತರಿಗೆ ವಿವಾಹ ಆಗತ್ತೆ, ಸಂತಾನಾಪೇಕ್ಷೆಗಳಿಗೆ ಸಂತಾನ ಆಗತ್ತೆ, ಸಕಲ ಭೋಗ ಪ್ರಾಪ್ತಿಯಾಗತ್ತೆ, ವಾಹನ ಲಾಭ ಆಗತ್ತೆ, ವಸ್ತ್ರಾಭರಣ ಲಾಭ ಆಗತ್ತೆ, ಭೂಮಿ ಅಥವಾ ಗೃಹದಿಂದ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಶಯನ ಸುಖ ಉಂಟಾಗ್ತಕ್ಕಂಥದ್ದು, ಒಳ್ಳೆ ನಿದ್ದೆ ಮಾಡ್ತಾರೆ ಅವರು. ಅದೇ ರೀತಿಯಲ್ಲಿ ತೀರ್ಥಯಾತ್ರೆಯನ್ನು ಮಾಡ್ತಕ್ಕಂಥ ಯೋಗ, ಕೀರ್ತಿಯನ್ನು ಪಡೆಯತಕ್ಕಂತಹ ಯೋಗ. ಪಾಲುದಾರಿಕೆ ವ್ಯಾಪಾರದಲ್ಲಿ ಅಂದರೆ ಜಾಯಿಂಟ್ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅನುಕೂಲಗಳು, ಅಭಿವೃದ್ಧಿ, ಏಳಿಗೆ ಉಂಟಾಗ್ತಕ್ಕಂಥದ್ದು, ಇನ್ನೂ ಒಂದು ಬ್ರಾಂಚ್ ಬೇಕಾದ ತೆಗಿತಕ್ಕಂತಹ ಯೋಗ ಇರುತ್ತೆ. ಹಾಗಾಗಿ ಈ ಒಂದು ಗುರುವಿನಿಂದ ಧನುರಾಶಿಯವರಿಗೆ ಮೇ 14ರ ನಂತರದಲ್ಲಿ ಎಲ್ಲ ರೀತಿಯ ಅನುಕೂಲಗಳು ಉಂಟಾಗಿ ಸಕಲ ಸೌಖ್ಯಗಳನ್ನು ಅವರು ಅನುಭವಿಸ್ತಕ್ಕಂತಹ ಒಂದು ಯೋಗ ಆಗಿರುತ್ತೆ. ಶನಿ ಸದ್ಯದ ಪರಿಸ್ಥಿತಿಯಲ್ಲಿ ಮೂರನೇ ಮನೆಯಲ್ಲಿ ಇದ್ದಾನೆ. ಶನಿ ಮೂರನೇ ಮನೆಯಲ್ಲಿದ್ದು ಕೂಡ ಅವನು ಒಳ್ಳೆಯ ಫಲವನ್ನು ಕೊಡ್ತಾನೆ. ಹೇಗೆ ಅಂದರೆ ಧನಲಾಭವನ್ನು ಕೊಡ್ತಾನೆ ಅವನು, ಮತ್ತೆ ಜ್ಞಾನ ಪ್ರಾಪ್ತಿಯನ್ನು ಕೊಡ್ತಾನೆ, ಸ್ಥಾನ ಪ್ರಾಪ್ತಿಯನ್ನು ಕೊಡ್ತಾನೆ, ಉದ್ಯೋಗದಲ್ಲಿ ಬಡ್ತಿಯನ್ನು ಕೊಡ್ತಾನೆ, ಉದ್ಯೋಗದಿಂದ ಲಾಭ ಉಂಟಾಗತ್ತೆ, ಪ್ರಮೋಷನ್ಸ್ ಆಗತ್ತೆ, ಸ್ಯಾಲ್ರಿ ಹೈಕ್ ಆಗತ್ತೆ, ಮತ್ತೆ ಶತ್ರು ನಾಶ ಆಗತಕ್ಕಂತಹದ್ದು, ಪುತ್ರ ಲಾಭ ಉಂಟಾಗ್ತಕ್ಕಂಥದ್ದು, ಸೇವಕರಿಂದ ಅನುಕೂಲ ಆಗ್ತಕ್ಕಂಥದ್ದು. ಶನಿ ಅಂದರೆ ಲೇಬರ್ ಕ್ಲಾಸ್ ಅಂತ ಹೇಳ್ತೀವಿ ನಾವು ಸಾಮಾನ್ಯವಾಗಿ. ಹಾಗಾಗಿ ಶನಿ ತೃತೀಯ ಸ್ಥಾನದಲ್ಲಿ ಇದ್ದಾನೆ ಅಂದರೆ ಆ ಒಂದು ಸೇವಕ ವರ್ಗದಿಂದ, ಸೇವಕ ಅಂದರೆ ಅವ್ರಿಗಿನ್ನ ಲೋಯರ್ ಕ್ಯಾಡರ್ಸ್ನಲ್ಲಿ ಯಾರ್ಯಾರು ಕೆಲಸ ಮಾಡ್ತಿರ್ತಾರೆ, ಇವಾಗ ಮ್ಯಾನೇಜರ್ ಕೆಳಗಡೆ ಆಫೀಸರು, ಆಫೀಸರ್ ಕೆಳಗಡೆ ಕ್ಲರ್ಕು, ಕ್ಲರ್ಕ್ ಕೆಳಗಡೆ ಪ್ಯೂನು, ಈ ಥರ ಯಾರ್ಯಾರು ಇರ್ತಾರೆ ಅವ್ರಿಗೆಲ್ರಿಗೂ ಕೂಡ ಅನುಕೂಲ ಆಗ್ತಕ್ಕಂತಹದ್ದು. ಆದರೆ ಶನಿ ಈ ಮಾರ್ಚ್ 29ರ ನಂತರ ನಾಲ್ಕನೇ ಮನೆಗೆ ಪ್ರವೇಶ ಮಾಡ್ತಾನೆ. ಅಂದರೆ ಮೀನರಾಶಿಗೆ ಅಂದರೆ ನಾಲ್ಕನೇ ಮನೆಗೆ ಪ್ರವೇಶ ಮಾಡ್ತಾನೆ. ಆಗ ಅರ್ಧಾಷ್ಟಮ ಶನಿ ಅನ್ನೋದು ಈ ಒಂದು ಧನುರಾಶಿಯವರಿಗೆ ಬರುತ್ತೆ, ಶುರು ಆಗುತ್ತೆ. ಅದರಿಂದ ಅಲ್ಲಿ ಅವರು ನಾಲ್ಕನೇ ಸ್ಥಾನ ಅಂದಾಗ ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗ್ತಕ್ಕಂತಹದ್ದು ಅಥವಾ ಆಲಸ್ಯ ಉಂಟಾಗ್ತಕ್ಕಂತಹದ್ದು, ವಾಹನ ಅಪಘಾತಗಳು ಉಂಟಾಗ್ತಕ್ಕಂತಹದ್ದು. ಅದೇ ರೀತಿಯಲ್ಲಿ ಧನುರಾಶಿಯ ತಾಯಿ ಯಾರಿರ್ತಾರೆ ಅವರಿಗೆ ತೀವ್ರ ಅನಾರೋಗ್ಯ, ಅಟ್ the worst condition ಮರಣ ಉಂಟಾಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಬಂಧು ಮಿತ್ರರಲ್ಲಿ ವಿನಾಕಾರಣ ಕಲಹ ಉಂಟಾಗ್ತಕ್ಕಂಥದ್ದು, ಬಂಧು ನಾಶ ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿ ಅಶಾಂತಿಯ ವಾತಾವರಣ ಉಂಟಾಗ್ತಕ್ಕಂಥದ್ದು, ಹೀಗೆ ನಾನಾ ರೀತಿಯಾದಂತಹ ತೊಂದರೆಗಳು ಉಂಟಾಗಿ ಈ ಶತ್ರುಗಳು ಕೂಡ ವೃದ್ಧಿ ಆಗ್ತದೆ, ವೃಥಾ ಸಂಚಾರ ಉಂಟಾಗತ್ತೆ. ಹಾಗಾಗಿ ಈ ಒಂದು ಧನುರಾಶಿಯವರು ಈ ಶನಿಯ ಒಂದು ಸಂಚಾರ ಏನಿದೆ ನಾಲ್ಕನೇ ಮನೆಯಲ್ಲಿ, ಅಲ್ಲಿ ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು ಬಹಳ ಸೂಕ್ತ. ಉಸಿರಾಟದ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಎದೆ ಭಾಗದಲ್ಲಿ ತೊಂದರೆ ನೋವು ಕಾಣಿಸ್ಕೊಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು ನೀವು ಅನುಭವಿಸ್ತೀರಾ, ಎಚ್ಚರಿಕೆಯಿಂದ ಇರಬೇಕು. ಇನ್ನು ರಾಹುವಿನ ಫಲವನ್ನು ನೋಡಕ್ಕೆ ಹೋಯ್ತು ಅಂದರೆ ಸದ್ಯದ ಪರಿಸ್ಥಿತಿಯಲ್ಲಿ ರಾಹು ನಾಲ್ಕನೇ ಮನೆಯಲ್ಲಿದ್ದಾನೆ. ರಾಹು ನಾಲ್ಕನೇ ಮನೆಯಲ್ಲಿ ಧನುರಾಶಿಗೆ ಇರೋದ್ರಿಂದ ಧನನಾಶ ಉಂಟಾಗ್ತಕ್ಕಂಥದ್ದು, ಸ್ಥಾನಚ್ಯುತಿ ಉಂಟಾಗ್ತಕ್ಕಂಥದ್ದು, ದುಃಖ ಉಂಟಾಗ್ತಕ್ಕಂಥದ್ದು, ಭೂಮಿ ಅಥವಾ ಗೃಹದಿಂದ ಅಥವಾ ವಾಹನದಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು ಅಥವಾ ವಾಹನ ಅಪಘಾತಗಳು ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಜನರಲ್ಲಿ ವಿರೋಧ ಅಥವಾ ಮನಸ್ತಾಪ ಉಂಟಾಗ್ತಕ್ಕಂತಹದ್ದು. ಅದೇ ರೀತಿಯಲ್ಲಿ ನಾಲ್ಕನೇ ಮನೆ ಅಂದಾಗ ರಾಹುವಿನಿಂದ ಈ ಧನುರಾಶಿಯವರ ತಾಯಿ ಯಾರಿರ್ತಾರೆ ಅವರಿಗೆ ತೀವ್ರ ಅನಾರೋಗ್ಯ ಅಥವಾ ಮರಣ ಉಂಟಾಗ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಚತುರ್ಥ ರಾಹುವಿನಿಂದ ಉಂಟಾಗ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಆಗುತ್ತೆ. ಉದ್ಯೋಗದಲ್ಲೂ ಕೂಡ ಕೆಲವು ಸತಿ ಒತ್ತಡ ಅಥವಾ ತೊಂದರೆ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಧನುರಾಶಿಯ ಜನ ಯಾರು ಇರ್ತಾರೆ ಅವರು ರಾಹುವಿನಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿ ಮೇ 18ರ ವರೆಗೆ ಇರ್ತಕ್ಕಂಥದ್ದು. ಮೇ 18ರ ನಂತರ ರಾಹು ತೃತೀಯ ಸ್ಥಾನಕ್ಕೆ ಬರ್ತಾನೆ. ರಾಹು ಮೂರನೇ ಮನೆಗೆ ಬಂದಾಗ ಅನುಕೂಲವನ್ನು ಮಾಡಿಕೊಡ್ತಾನೆ ಧನುರಾಶಿಯವರಿಗೆ, ಸಕಲ ಸೌಖ್ಯಗಳನ್ನು ಉಂಟು ಮಾಡ್ತಾನೆ, ಯತ್ನಿಸಿದ ಕಾರ್ಯಗಳಲ್ಲಿ ಜಯವನ್ನು ಪಡೀತಾರೆ, ಕೀರ್ತಿಯನ್ನು ಪಡೀತಾರೆ, ಪ್ರಯಾಣವನ್ನು ಮಾಡ್ತಕ್ಕಂತಹ ಒಂದು ಯೋಗ ಇದೆ, ಅದು ಸುಖಕರವಾದಂತಹ ಪ್ರಯಾಣ ಆಗಿರುತ್ತೆ. ಸಹೋದರರೊಡನೆ ಕಲಹ ಉಂಟಾಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಯಾಕೆ ಅಂದರೆ ತೃತೀಯ ಸ್ಥಾನದಲ್ಲಿ ರಾಹು, ಶನಿ ಅಥವಾ ಕುಜ ಈ ಥರದ್ದೆಲ್ಲ ಬಂದಾಗ, ಕೆಲವು ಸತಿ ಪಾಪಗ್ರಹಗಳು ಬಂದಾಗ ಅಲ್ಲಿ ಪ್ಲಸ್ಸು ಆಗತ್ತೆ. ಆದರೆ ಸಹೋದರರೊಡನೆ, ಒಡ ಹುಟ್ಟಿದವರೊಡನೆ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಉಂಟಾಗ್ತಕ್ಕಂಥದ್ದು, ದ್ರವ್ಯ ಲಾಭ ಉಂಟಾಗ್ತಕ್ಕಂಥದ್ದು, ಧನ ಲಾಭ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಒಳ್ಳೆಯ ಫಲಗಳನ್ನು ಧನುರಾಶಿಯವರು ತೃತೀಯ ರಾಹುವಿನಿಂದ ಪಡೆಯುತ್ತಾರೆ. ಇನ್ನು ಕೇತುವಿನ ಬಗ್ಗೆ ನೋಡಿದಾಗ ಕೇತು ಸದ್ಯಕ್ಕೆ ದಶಮದಲ್ಲಿ ಇದ್ದಾನೆ. ಸದ್ಯಕ್ಕೆ ದಶಮದಲ್ಲಿ ಇದ್ದಾಗ ದಶಮ ಕೇತುವಿನ ಫಲವನ್ನು ನೋಡಿದಾಗ ಅಧಿಕ ಲಾಭವನ್ನು ಕೊಡ್ತಾನೆ, ಆದರೆ ಸ್ಥಾನಕ್ಕೆ ಚ್ಯುತಿಯನ್ನು ಕೊಡ್ತಾನೆ. ಅಂದರೆ ಉದ್ಯೋಗದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ವೃತ್ತಿಯಲ್ಲಿ ಬದಲಾವಣೆ ಉಂಟಾಗ್ತಕ್ಕಂಥದ್ದು. ಬದಲಾವಣೆ ಅಂದಾಗ ಬೇರೆ ಕೆಲಸವನ್ನು ಮಾಡ್ಬೋದು ಅಥವಾ ಇರೋ ಕೆಲಸದ ಜೊತೆಗೆ ಬೇರೆ ಇನ್ಯಾವುದಾದ್ರು ಮಾಡ್ಬೋದು, ಸೈಡ್ ಬಿಸ್ನೆಸ್ ಥರ ಅದು ಆಗತ್ತೆ. ಮತ್ತು ಭಯವನ್ನು ಉಂಟು ಮಾಡ್ತಾನೆ. ದ್ರವ್ಯ ನಷ್ಟ ಅಂದರೆ ನೀವು ಬೆಲೆ ಬಾಳತಕ್ಕಂತಹ ಬಂಗಾರನೋ ಬೆಳ್ಳಿನೋ ಹಣನೋ ಮೊಬೈಲೋ ಈ ಥರದ್ದು ಯಾವುದಾದ್ರೂ ಕಳ್ಕೊಳ್ತಕ್ಕಂತಹ ಒಂದು ಯೋಗ, ದುಃಖ ಅಥವಾ ಚಿಂತೆ ಉಂಟಾಗ್ತಕ್ಕಂತಹ ಒಂದು ಯೋಗ ಇರುತ್ತೆ. ಹಾಗಾಗಿ ಈ ಒಂದು ಧನುರಾಶಿಯವರು ಕೇತು ದಶಮದಲ್ಲಿ ಇದ್ದಾಗ ಮಿಶ್ರ ಫಲಗಳಿದೆ. ತದನಂತರದಲ್ಲಿ ಅಂದರೆ ಮೇ 18ರ ನಂತರದಲ್ಲಿ ಒಂಬತ್ತನೇ ಮನೆಗೆ ಬರ್ತಾನೆ. ಒಂಬತ್ತನೇ ಮನೆಗೆ ಬಂದಾಗ ಮನೆಯಲ್ಲಿ ಇರ್ತಕ್ಕಂತಹ ಹಿರಿಯರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂತಹದ್ದು, ತಂದೆನೋ ತಾಯೋ ಅಜ್ಜಿ ತಾತ ಈ ಥರ ಯಾರೋ ಇದ್ದರೆ ಹಿರಿಯರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂತಹದ್ದು, ಮತ್ತೆ ಯತ್ನಿಸಿದ ಕಾರ್ಯದಲ್ಲಿ ತೊಂದರೆ ಅಥವಾ ನಷ್ಟ ಉಂಟಾಗ್ತಕ್ಕಂತಹದ್ದು, ತೀರ್ಥಯಾತ್ರೆ ಉಂಟಾಗ್ತಕ್ಕಂತಹದ್ದು, ಜ್ಞಾನಪ್ರಾಪ್ತಿ ಉಂಟಾಗ್ತಕ್ಕಂಥದ್ದು, ಮತ್ತೆ ಈ ಒಂದು ಕೆಲವು ಕೆಲಸಗಳನ್ನು ಮಾಡಿದಾಗ ಅನಾನುಕೂಲಗಳು ಅಥವಾ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಮತ್ತೆ ತಂದೆಯ ಆರೋಗ್ಯದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಒಂಬತ್ತನೇ ಮನೆಯಲ್ಲಿ ಕೇತು ಇರೋದ್ರಿಂದ ಉಂಟಾಗ್ತಕ್ಕಂತಹ ಫಲ ಆಗಿರುತ್ತೆ. ಹಾಗಾಗಿ ಈ ಧನುರಾಶಿಯವರು ಗುರು, ಶನಿ, ರಾಹು, ಕೇತುಗಳ ಲೆಕ್ಕಾಚಾರವನ್ನು ನೋಡಿದಾಗ ಫಸ್ಟ್ ಹಾಫಲ್ಲಿ ಅವರಿಗೆ ಗುರು ಪಾಸಿಟಿವ್ ಆಗಿ ಇರೋದಿಲ್ಲ, ಮೇ ನಂತರದಲ್ಲಿ ಪಾಸಿಟಿವ್ ಆಗಿರ್ತಾನೆ. ಆದ್ದರಿಂದ ಮೇ ಒಳಗೆ ಗುರುಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಶಿವ ಮತ್ತು ವಿಷ್ಣುವನ್ನು ಆರಾಧನೆ ಮಾಡ್ತಕ್ಕಂಥದ್ದು, ನೀವು ಯಾರನ್ನು ಗುರುಗಳು ಅಂತ ಕನ್ಸಿಡರ್ ಮಾಡಿರ್ತೀರ ಅವರಿಗೆ ನಿಮ್ಮ ಕೈಲಾದಂತಹ ಸಹಾಯವನ್ನು, ಸೇವೆಯನ್ನು ಮಾಡ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಬ್ರಾಹ್ಮಣ ವಟುಗಳಿಗೆ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲವನ್ನು ಮಾಡತಕ್ಕಂಥದ್ದು, ಸಹಾಯವನ್ನು ಮಾಡ್ತಕ್ಕಂಥದ್ದು. ಹಾಗೆ ಶನಿ ವಿಚಾರಕ್ಕೆ ಬಂದಾಗ ಶನಿ ಸದ್ಯಕ್ಕೆ ಚೆನ್ನಾಗಿದ್ದಾನೆ, ಮಾರ್ಚ್ ನಂತರದಲ್ಲಿ 9 ತಿಂಗಳುಗಳ ಕಾಲ ಚೆನ್ನಾಗಿರೋದಿಲ್ಲ. ಆದ್ದರಿಂದ ಶನಿ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಅರ್ಧಾಷ್ಟಮ ಶನಿ ಆಗುತ್ತೆ, ಅದರಿಂದ ಶನಿ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಶನಿಗೆ ಪ್ರತಿ ಶನಿವಾರ ಎಳ್ಳೆಣ್ಣೆ ದೀಪವನ್ನು ಆಂಜನೇಯನಿಗೆ ಹಚ್ಚತಕ್ಕಂಥದ್ದು ಅಥವಾ ಎಳ್ಳೆಣ್ಣೆ ಅಥವಾ ಕರಿ ಎಳ್ಳನ್ನು ದಾನ ಮಾಡ್ತಕ್ಕಂಥದ್ದು, ಪ್ರತಿ ಶನಿವಾರ ಸಾಧ್ಯ ಆಗಲಿಲ್ಲ ಅಂದರೆ ತಿಂಗಳಿಗೆ ಒಂದು ದಿನವಾದರೂ ಮಾಡ್ತಕ್ಕಂಥದ್ದು. ಹಾಗೇನೆ ರಾಹುಕೇತುಗಳ ಒಂದು ವಿಚಾರಕ್ಕೆ ಬಂದಾಗ ಗಣಪತಿಯ ಆರಾಧನೆಯನ್ನು, ನಾಗದೇವತೆಗಳ ಆರಾಧನೆಯನ್ನು ಮತ್ತು ಈ ಒಂದು ಸುಬ್ರಹ್ಮಣ್ಯೇಶ್ವರನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಜೊತೆಗೆ ಈ ಒಂದು ಹಸುವಿಗೆ ಅಂದರೆ ಗೋವಿಗೆ ಆಹಾರವನ್ನು, ಅದು ತಿನ್ನತಕ್ಕಂತಹ ಆಹಾರವನ್ನು ನೀವು ಕೊಡ್ತಕ್ಕಂತಹದ್ದು, ಅದೇ ರೀತಿಯಲ್ಲಿ ನಾಯಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು, ಪಕ್ಷಿಗಳಿಗೆ ಆಹಾರವನ್ನು ಕಾಳುಗಳನ್ನು ಕೊಡ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡೋದ್ರಿಂದ ನಿಮ್ಮ ಒಂದು ದಾರಿದ್ರ್ಯ ಕಷ್ಟ ಎಲ್ಲ ದೂರ ಆಗಿ ನಿಮ್ಮ ಒಂದು ಕೆಲಸಗಳೆಲ್ಲ ಸುಸೂತ್ರವಾಗಿ ನೆರವೇರುತ್ತೆ. ಮತ್ತು ನಿಮಗೆ ಏನಾದರೂ ಹೆಚ್ಚಿನ ಸಂಶಯ ಅಥವಾ ಪ್ರಶ್ನೆಗಳಿತ್ತು ಅಂದರೆ ನಮ್ಮ ವಾಟ್ಸಾಪ್ ನಂಬರ್ ಏನು ಡಿಸ್ಪ್ಲೇ ಆಗ್ತಿದೆ ಅದಕ್ಕೆ ಅಥವಾ ಯೂಟ್ಯೂಬ್ನಲ್ಲೇ ನೀವು ಕಾಮೆಂಟ್ ಮಾಡ್ತು ಅಂದರೆ ನಿಮ್ಮ ಒಂದು ಪ್ರಶ್ನೆಗಳಿಗೆ ಸೂಕ್ತವಾದಂತಹ ಉತ್ತರವನ್ನು ಅಥವಾ ಪರಿಹಾರವನ್ನು ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.